ಇನ್ನು ಸಾಲು ಸಾಲು ಎಲೆಕ್ಷನ್ ಸವಾಲು ಮುಂದಿದೆ. ಪರಿಷತ್, ಜಿಲ್ಲಾ ಪಂಚಾಯತ್ ಹಾಗೆ ತಾಲೂಕು ಪಂಚಾಯತ್ ಮತ್ತು ಬಿಬಿಎಂಪಿ ಚುನಾವಣೆ. ಇನ್ನೇನು ವಾರದಲ್ಲಿ ಲೋಕಸಭಾ ಚುನಾವಣೆ ಮುಗಿದ್ರೆ ಸಾಕಪ್ಪ ಅಂತ ರಾಜಕೀಯ ಪಕ್ಷಗಳ ನೇತಾರರು ನಿಟ್ಟುಸಿರನ್ನ ಬಿಡುವಂತಿಲ್ಲ. ಕಾರಣ, ವಿಧಾನ ಪರಿಷತ್ನ 6 ಸ್ಥಾನಗಳ ಜೊತೆಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೆ ಬಿಬಿಎಂಪಿ ಸಹಿತ ಒಂದಾದ ಮೇಲೆ ಒಂದರಂತೆ ಚುನಾವಣೆ ಎದುರಾಗಲಿದೆ. ಹೀಗಾಗಿ ವಿಶ್ರಾಂತಿಯನ್ನ ಬದಿಗಿಟ್ಟು ರಾಜಕೀಯ ಪಕ್ಷಗಳ ಮುಖಂಡರು ಮತಕಹಳೆಯನ್ನ ಮೊಳಗಿಸಬೇಕಾಗಿದೆ. ಜೂನ್ ಬಳಿಕ ಇನ್ನು 5-6 ತಿಂಗಳು ಅಂದ್ರೆ ಅಕ್ಟೋಬರ್ ನವೆಂಬರ್ ವರೆಗೆ ರಾಜ್ಯದಲ್ಲಿ ಚುನಾವಣಾ ಕಾವೇರಲಿದೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗಳಿಸುವುದಷ್ಟೇ ರಾಜಕೀಯ ಪಕ್ಷಗಳ ಸಾಮರ್ಥ್ಯ ಪರೀಕ್ಷೆಯಾಗಿ ಉಳಿದಿಲ್ಲ. ಪಕ್ಷ ಸಂಘಟನೆಯ ಬಲವರ್ಧನೆ ಉದ್ದೇಶದಿಂದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಬಿಬಿಎಂಪಿ ಚುನಾವಣೆಯಲ್ಲಿ ಗೆಲ್ಲೋದು ಹಾಗೆ ಅಧಿಕಾರವನ್ನ ಹಿಡಿಯುವಂಥದ್ದು ಮುಖ್ಯವಾಗಿರುತ್ತೆ. ಸ್ಥಳೀಯ ನಾಯಕತ್ವವನ್ನ ಬೆಳೆಸುವುದಕ್ಕೆ ಈ ಚುನಾವಣೆ 3 ಪಕ್ಷಗಳಿಗೆ ಮಹತ್ವದ್ದಾಗಿದೆ ಎಂಬುದು ವಿಶೇಷ. ಪ್ರಮುಖ ಸಂಗತಿ ಅಂದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಬಿಬಿಎಂಪಿ ಜನಪ್ರತಿನಿಧಿಗಳ ಅಧಿಕಾರ ಇಲ್ಲದ 3-4 ವರ್ಷ ಇದಾಗಲೇ ಕಳೆದು ಹೋಗಿದೆ. 135 ಶಾಸಕರನ್ನ ಹೊಂದಿರುವಂತಹ ಕಾಂಗ್ರೆಸ್ ಸರ್ಕಾರ ಈಗಲೂ ಕೂಡ ಕುಂಟು ನೆಪವನ್ನ ಹೇಳಿ ಚುನಾವಣೆಗಳನ್ನ ಮುಂದೂಡಿದ್ರೆ ಸಂವಿಧಾನದ ಬಗ್ಗೆ ಉದ್ದುತ ಪಾಠ ಮಾಡುವ ಸರ್ಕಾರ ತಾನೇ ನಿಯಮವನ್ನ ಉಲ್ಲಂಘಿಸಿದ ಅಪವಾದ ಹೊರಬೇಕಾಗುತ್ತೆ. ಸಿದ್ದರಾಮಯ್ಯ ಅಧಿಕಾರವನ್ನ ಹಿಡಿದು 1 ವರ್ಷ ಸಮೀಪಿಸ್ತಾ ಇದೆ. ಮೇ 20ರಂದು ಅವರು ಸಿಎಂ ಆಗಿ ಬರ್ತಿ 1 ವರ್ಷ ಆಗುತ್ತೆ. ಅವರ ಸರ್ಕಾರದ ಬಗ್ಗೆ ಜನರ ನಾಡಿ ಮಿಡಿತ ಏನೆಂದು ಅರಿಯಲು ಈ ಸಾಲು ಸಾಲು ಚುನಾವಣೆಗಳೇ ಅಗ್ನಿ ಪರೀಕ್ಷೆ. ಲೋಕಸಭಾ ಚುನಾವಣೆಯ ಸೋಲು ಗೆಲುವಿನ ಕ್ರೆಡಿಟ್ ಪಡೆದುಕೊಳ್ಳುವುದು ಬೇರೆ ಮಾತು. ಸ್ಥಳೀಯ ಸಂಸ್ಥೆಯಲ್ಲಿ ಪಕ್ಷವನ್ನ ಗೆಲ್ಲಿಸಿಕೊಳ್ಳುವ ಮೂಲಕ ಜನ ತಮ್ಮ ಪರವಾಗಿ ಇದ್ರೆ ಸಾಬೀತುಪಡಿಸಬೇಕಾಗುತ್ತೆ ಅನ್ನೋದು ಅನಿವಾರ್ಯತೆ ಇದೆ. ಚುನಾವಣಾ ವ್ಯಾಪ್ತಿಗೆ ಸೀಮಿತವಾಗಿ ನೀತಿ ಸಂಹಿತೆ ಅನ್ವಯ ಆಗುತ್ತೆ. ಆದರೆ ಮತದಾರರ ಮೇಲೆ ಪರಿಣಾಮ ಬೀರಬಹುದಾದಂತಹ ತೀರ್ಮಾನ ಮಾಡಲು ಸರ್ಕಾರಕ್ಕೆ ಅವಕಾಶ ಇರುವುದಿಲ್ಲ. ಈ ಕಾರಣಕ್ಕೆ ಆಡಳಿತ ಯಂತ್ರ ಉರುಳೋದು ಅಷ್ಟು ಸಲೀಸಲ್ಲ. ಜಿಲ್ಲಾ ಪಂಚಾಯತ್ ಗ್ರಹಣಕ್ಕೆ 3 ವರ್ಷ. 2021 ಮೇನಲ್ಲಿ ರಾಜ್ಯದ 30 ಜಿಲ್ಲಾ ಪಂಚಾಯತ್ಗಳ ಅವಧಿ ಮುಕ್ತಾಯವಾಗಿದೆ. ಅಂದ್ರೆ 3 ವರ್ಷ ಜನಪ್ರತಿನಿಧಿಗಳ ಆಡಳಿತ ಕಂಡಿಲ್ಲ. ಸರ್ಕಾರ ಕ್ಷೇತ್ರ ಪುನರ್ ವಿಂಗಡಣೆಗಾಗಿ ಮಾಡಿದ್ದ ಸಮಿತಿ ವರದಿ ಕೊಟ್ಟಿದ್ದು ಈಗಾಗಲೇ ಅಂಗೀಕಾರವಾಗಿದೆ. ಆದರೆ ಪುನರ್ ವಿಂಗಡಣೆಯ ಬಗ್ಗೆ ಆಕ್ಷೇಪಣೆ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.